ಎಲ್ಲರಿಗೂ ನಮಸ್ಕಾರ. ಕುರಿಯಾಂಕು ಬಿಸ್ಲಾಂ ಅಲೈಕುಂ. ನಾನು ಹಾಗೆ ಬಾಬಾ ಹೈದರೇ ಸಬ್ದರ್ ಗುರುಗಳನ್ನ ನೆನಪು ಮಾಡ್ಕೊಂತ, ಹಾಗೆ ಕುರುಡುಮಲೆ ಗಣಪತಿ ಸ್ವಾಮಿಗಳನ್ನ ನೆನಪು ಮಾಡ್ಕೊಂತ, ಇವತ್ತು ವಾರ್ಡ್ ನಂಬರ್ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತು ವಾರ್ಡ್ ನಂಬರ್ ಇಪ್ಪತ್ತಲ್ಲಿರುವಂತಹ ಸರ್ಕಾರಿ ಉರ್ದು ಶಾಲೆಯಲ್ಲಿ ಸಿ ಜಿ ಮತ್ತು ಇ ಡಿ ಟೀಮ್ ವತಿಯಿಂದ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪೆನ್ನು ಮತ್ತು ಪೆಸ್ ಪುಸ್ತಕಗಳನ್ನ ವಿತರಣೆ ಮಾಡಲಿಕ್ಕೆ ಇದಕ್ಕೆ ಮುಖ್ಯ ಅತಿಥಿಗಳು ನಮ್ಮ ಜನರಲ್ ಸ್ಟೋರ್ ಮೆಡಿಕಲ್ನ ಅಯಾಜ್ ಅಣ್ಣನವರು. ನಾವೆಲ್ಲರೂ ಕೂಡ ಮಕ್ಕಳಿಗೆ, ಬಡ ಮಕ್ಕಳಿಗೆ ಈ ತರ ಸಹಾಯ ಮಾಡಬೇಕು ಅಂದಾಗ ಅವ್ರು ಏನು ಮಾತನಾಡದೆ ಎಲ್ಲಾ ವಿದ್ಯಾರ್ಥಿಗಳಿಗೂ ಪೆನ್ನು ಮತ್ತೆ ಪುಸ್ತಕಗಳನ್ನ ಕೊಡಿಸಿದ್ದಾರೆ. ಅದೇ ರೀತಿ ನಮ್ಮ ಸರ್ಕಾರ ಶಬ್ಬೀರ್ ಅಣ್ಣನವರು ಕೂಡ ನಮ್ಮ ರಕ್ಷಣಾ ವೇದಿಕೆ ಸದಸ್ಯರು, ರಕ್ಷಣಾ ವೇದಿಕೆ ಮುಖಂಡರು ಕೂಡ ಅವರು ಕೂಡ ವಿದ್ಯಾರ್ಥಿಗಳಿಗೆ ಬ್ಯಾಗ್ ಅನ್ನ ವಿತರಣೆ ಮಾಡಿದ್ದಾರೆ. ಅವ್ರಿಗೆ ಮತ್ತೆ ಆ ಭಗವಂತನ ಆಶೀರ್ವಾದ ಸದಾ ಇರ್ಲಿ. ಹಾಗೆ ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗಿಲ್ಲ, ಸಮಯ ಅಭಾವ ಜಾಸ್ತಿ ಆಗಿದೆ. ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂತ ಎಲ್ರಿಗೂ ಕೂಡ ಗಣ್ಯರಿಗೆ ಸ್ವಾಗತನ ಬಯಸ್ಕೊಂತ ಮತ್ತೊಮ್ಮೆ ಇವತ್ತು ನಾನು ವಿಶೇಷವಾಗಿ ನಗರಸಭೆ ಸದಸ್ಯರಲ್ಲಿ ನಾನು ಮನವಿ ಮಾಡ್ಕೊಂತೀನಿ. ಯಾಕೆ ಅಂದ್ರೆ ನಾನು ಯಾಕೆ ನಿಮ್ಮ ಹತ್ರ ಮನವಿ ಮಾಡ್ಕೊಂತ ಇದ್ದೀನಿ ಅಂದ್ರೆ, ಒಂದು ಸರ್ಕಾರಿ ಶಾಲೆಗಳನ್ನ ಉಳಿಸಿ ನಿಮ್ಗೊಂದು ಕರ್ತವ್ಯ ಕೊಟ್ಟಿದ್ದಾರೆ ಜನರೆಲ್ಲ ಸೇರಿ. ನಿಮ್ಗೆ ಓಟ್ ಹಾಕೋದ್ರ ಮುಖಾಂತರ ನಮ್ಮ ವಾರ್ಡಿನ ಒಬ್ಬರು ಸದಸ್ಯರು, ನಗರಸಭಾ ಸದಸ್ಯರು ಅಂತ ಒಂದು ಆಯ್ಕೆ ಮಾಡಿದ್ದಾರೆ. ನಿಮ್ಮ ನಿಮ್ಮ ವಾರ್ಡ್ಗಳಲ್ಲಿ ಎಲ್ಲಿ ಸರ್ಕಾರಿ ಶಾಲೆ ಇರ್ತದೋ ಅದನ್ನ ಉಳಿಸಿ, ಮಕ್ಕಳನ್ನ ಬೆಳೆಸಿ. ನಿಮಗೆ ನಿಮ್ಮ ಹತ್ರ ನಾವೇನು ಆಸ್ತಿ ಅಂತಸ್ತು ದುಡ್ಡು ಕಾಸು ಕೇಳ್ತಿಲ್ಲ ಸ್ವಾಮಿ. ನಗರಸಭಾ ಸದಸ್ಯರೇ, ನಮ್ಮಲ್ಲಿ ನಾನು ಕೈ ಜೋಡಿಸಿ ಮನವಿ ಮಾಡ್ತೀನಿ. ನಾನು ಯಾಕೆ ನಿಮ್ಮಲ್ಲಿ ನಾನು ಕೇಳಿ ಕೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಗೊಂದು ಅಧಿಕಾರ ಕೊಟ್ಟಿದ್ದಾರೆ, ಬಡ ಮಕ್ಕಳ ಒಂದು ಭವಿಷ್ಯವನ್ನು ರೂಪಿಸಿ, ಒಂದು ಬಡ ಬಡ ಕುಟುಂಬಗಳನ್ನ ಬೆಳೆಸಿ ಸ್ವಾಮಿ. ನಿಮ್ಗೆಲ್ಲ ಓಟ್ ಹಾಕೋದ್ರ ಮುಖಾಂತರ ನಿಮ್ಗೆ ಯಾಕೆ ಕಳ್ಸಿದೀರಾ ಅಂದ್ರೆ, ನಿಮ್ಮ ಭಗವಂತನ ಆಶೀರ್ವಾದದಿಂದ, ನಿಮ್ಮ ಒಂದು ತಂದೆ ತಾಯಿಗಳ ಆಶೀರ್ವಾದದಿಂದ ತಾವು ನಗರಸಭೆ ಸದಸ್ಯರಾಗಿ ಆಯ್ಕೆ ಆಗಿದ್ದೀರಾ. ಆ ಭಾಗ್ಯ ವಾರ್ಡಲ್ಲಿ ಒಬ್ರಿಗೆ ಮಾತ್ರ ಸಿಗುತ್ತೆ. ಆದ್ರಿಂದ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಂತೀನಿ, ನಗರಸಭಾ ಸದಸ್ಯರಲ್ಲಿ ಹಾಗೂ ಗ್ರಾಮಾಂತರ ಪಂಚಾಯತಿಯ ಸದಸ್ಯರಲ್ಲಿ ನಾನು ಮನವಿ ಮಾಡ್ಕೊಂತೀನಿ, ನಿಮ್ಮ ನಿಮ್ಮ ಊರುಗಳಲ್ಲಿ ಎಲ್ಲಿ ಸರ್ಕಾರಿ ಶಾಲೆಗಳಿದೆಯೋ ಅಲ್ಲ ಸರ್ಕಾರಿ ಶಾಲೆಗಳನ್ನ ಉಳಿಸಿ ಬೆಳೆಸಿ. ಯಾಕೆ ಯಾಕೆ ಅಂದ್ರೆ ನಮ್ಮ ಮುಳಬಾಗಿಲು ಗಡಿಭಾಗ ಆಲ್ರೆಡಿ ಹೆಸರು ವಾಸಿ ಪಡಿರುವಂತ ನಮ್ಮ ಮೂಡಲ ಬಾಗಿಲು ಮುಳಬಾಗಿಲು ದೇವರ ನಾಡು ಅಂತ ಪ್ರಸಿದ್ಧವಾದ ನಮ್ಮ ನಾಡು. ನಮ್ಮ ರಾಜ್ಯದಲ್ಲಿ ಯಾರೇ ಒಬ್ಬ ನಗರಸಭಾ ಸದಸ್ಯರಾಗ್ಲಿ, ಒಬ್ಬ ರಾಜಕಾರಣಿ ಆಗ್ಲಿ, ಒಂದು ಎಂ ಎಲ್ ಎ ಆಗ್ಲಿ, ಒಂದು ಎಂ ಪಿ ಆಗ್ಲಿ, ಒಂದು ಮುಖ್ಯಮಂತ್ರಿ ಆಗ್ಲಿ ಆಗ್ಲಿ ಒಂದು ರಾ ಒಂದು ಪಿ ಎಂ ಆಗ್ಲಿ, ನಮ್ಮ ಮೂಡಲ ಬಾಗಿಲಿಗೆ ಬಂದು ಹೋಗ್ಲೇಬೇಕು. ಭಗವಂತನ ಆಶೀರ್ವಾದ ಪಡ್ಕೊಂಡು ಹೋಗ್ಲೇಬೇಕು. ಕುಡುಮಲೆ ಗಣಪತಿ ಆಶೀರ್ವಾದ, ಬಾಬಾ ಹೈದರ್ ಅಲ್ಲ ಆಶೀರ್ವಾದ ಸದಾ ಪಡ್ಕೊಂಡು ಹೋಗ್ಲೇಬೇಕು. ಆದ್ರಿಂದ ಇಂಥ ಹೆಸರಿರುವಂತ ನಮ್ಮ ಮುಳಬಾಗಿಲಿಗೆ ನೀವೇನ್ ಮಾಡ್ತಾ ಇದ್ದೀರಾ?
ಇಂಥ ಪ್ರಶ್ನೆ ನಾನು ಕೇಳಕ್ಕೆ ಇಷ್ಟಪಡ್ತೀನಿ ನಿಮ್ಮಲ್ಲಿ. ಗ್ರಾಮ ಪಂಚಾಯತಿ ಸದಸ್ಯರಲ್ಲಿ ಹಾಗೆ ನಗರಸಭಾ ಸದಸ್ಯರಲ್ಲಿ ನಮ್ಮ ನಮ್ಮ ಮನವಿ ಮಾಡ್ತಾ ಇದ್ದೀನಿ. ನೀವೇನು ಮಾಡ್ತಾ ಇದ್ದೀರಾ? ಬಡ ಮಕ್ಕಳಿಗೆ ಏನಾದ್ರು ಒಂದು ಸಹಾಯ ಮಾಡ್ತಿದ್ದೀರಾ? ಮಾಡ್ತಿಲ್ಲ. ಏನ್ ಮಾಡ್ತಾ ಇದ್ದೀರಾ? ನಗರಸಭಾ ಸದಸ್ಯರಾಗಿ ಹೋಗಿದ್ದೀರಾ ಅಷ್ಟೇ. ಯಾಕೆ ನಾನು ಇಷ್ಟೊಂದು ನೋವಿಂದ ನಿಮ್ಮನ್ನು ಕೇಳ್ತಾ ಇದ್ದೀನಿ ಅಂದ್ರೆ, ನೀವೇನು ಮಾಡ್ತೀರಿ? ನಿಮ್ಮ ಆಸ್ತಿ ಕೇಳ್ತಾ ಇದೀವಿ, ನಾವು ಕೇಳ್ತಿಲ್ಲ. ನಿಮ್ಮ ಅಂತಸ್ತು ಕೇಳ್ತಾ ಇದೀವಿ, ಕೇಳಿಲ್ಲ. ಇಲ್ಲ ನಿಮ್ಮ ಮನೆಯಲ್ಲಿ ನಮ್ಮ ಖಜಾನೆ ಕೊಡು ಅಂತ ಕೇಳ್ತಾ ಇದೀವಿ, ಏನು ಕೇಳಿಲ್ವಲ್ಲ. ಬಡ ಮಕ್ಕಳಿಗೆ ಸಹಾಯ ಮಾಡಿ, ನಿಮ್ಮ ಒಂದು ಭವಿಷ್ಯ, ನಿಮ್ಮ ಅಧಿಕಾರದಲ್ಲಿ ಒಂದು ನಾಲ್ಕು ಜನಕ್ಕೆ ಸಹಾಯ ಮಾಡಿ ಬೆಳೆಸಿ. ನಿಮ್ಮ ಜೊತೆ ಅವ್ರು ಇರ್ತಾರೆ, ನಿಮ್ಮ ಹೆಸರು ಹೇಳ್ಕೊಂತಾರೆ, ನಿಮಗೆ ಆ ಭಗವಂತನ ಆಶೀರ್ವಾದ ಇರ್ತದೆ, ನಿಮ್ಮ ತಂದೆ ತಾಯಿಗಳಿಗೆ ಆಶೀರ್ವಾದ ಇರ್ತದೆ, ನಿಮ್ಮ ಮಕ್ಕಳಿಗೆ ಆಶೀರ್ವಾದ ಇರ್ತದೆ ಸ್ವಾಮಿ. ಮತ್ತೆ ಬಡ ಮಕ್ಕಳನ್ನ ಬೆಳೆಸಿ ಸ್ವಾಮಿ. ಅದನ್ನ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಂತ ಇವತ್ತು ವಿಶೇಷವಾಗಿ ಏನು ಮಾಧ್ಯಮ ಮಿತ್ರರು, ಪತ್ರಕರ್ತರು ತಾವೆಲ್ಲರೂ ಕೂಡ ಬಂದಿದ್ದೀರಾ. ನಾ ಈ ಒಂದು ಅಚ್ಚುಕಟ್ಟಾಗಿ ವಾರ್ಡ್ ನಂಬರ್ ಇಪ್ಪತ್ತರಲ್ಲಿ ಸರ್ಕಾರಿ ಉರ್ದು ಶಾಲೆಗೆ ಏನು ಧಾನ್ಯಗಳೆಲ್ಲರೂ ಬ್ಯಾಗ್ಸ್ ಕೊಟ್ಟಿದ್ದಾರೆ, ಬುಕ್ಸ್ ಕೊಟ್ಟಿದ್ದಾರೆ. ಹಾಗೆ ಸಿ ಜಿ ಮತ್ತು ಇ ಡಿ ಟೀಮ್ ನ ಎಲ್ಲರೂ ಕೂಡ ಸದಸ್ಯರು ಸೇರಿ, ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲರೂ ಸದಸ್ಯರು ಸೇರಿ ಈ ಒಂದು ಅದ್ಭುತವಾದ ಕಾರ್ಯಕ್ರಮ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಶಿಕ್ಷಣಾಧಿಕಾರಿಗಳಾಗಿರಂತ ಗಂಗರಾಯಮ್ಮ ಸರ್ ಅವರು ಬಂದು ಹೋದ್ರು. ಹಾಗೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆ ಶೋಭಾ ಮೇಡಮ್ ಅವರು ಬಂದು ಹೋದ್ರು. ಅಂತ ಅಂತ ಒಂದು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ಮತ್ತೆ ಕಮಿಷನರ್ ಸರ್ ಬಂದ್ ಬರ್ಬೇಕಾಗಿತ್ತು, ಅರ್ಜೆಂಟ್ ಕೋಲಾರಿಂದ ಕಾರ್ಯಕ್ರಮ ಇದೆ, ಅದ್ ತಳ್ಳಿದ್ದಾರೆ. ಮುಂದಿನ ಒಂದು ಕಾರ್ಯಕ್ರಮ ಅವರು ಕೂಡ ಹೇಳಿದ್ರು, ಹುಸೇನ್ ಅವರೇ ನಿಮಗೆ ಏನೇ ಒಂದು ಅವಶ್ಯಕತೆ ಇದ್ದಾಗ ಬಡ ಮಕ್ಕಳಿಗೆ ನಾನು ಸದಾ ನಿಂತ್ಕೊಂತೀನಿ ಅಂತ ಹೇಳಿದ್ರು. ಅಂತವ್ರೆಲ್ಲ ಸಾತಿದ್ದಾಗ ನಿಮ್ಮ ಕಣ್ಣು ಮುಂದೆ ಇರುವಂತ ಶಾಲೆ ಅದನ್ನ ಯಾಕೆ ನೀವು ಬಳಸ್ತಾ ಇಲ್ಲ? ಉಳಿಸಿ ಬೆಳೆಸಿ, ನಿಮ್ಮನ್ನ ಹೊಸದಾಗಿ ನೀವೇನು ಮಾಡ್ಬೇಡ್ರಿ, ಮಕ್ಕಳಿಗೆ ಸಹಾಯ ಮಾಡಿ, ಇರುವಂತ ಶಾಲೆಯನ್ನ ಉಳಿಸಿ ಅಂತ ಕೇಳ್ಕೊಂತ ತಮ್ಮಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಆಗಮಿಸಿ ವಿದ್ಯಾರ್ಥಿಗಳ ಪರವಾಗಿ ನಿಂತಿದ್ದಾರೆ. ನಮ್ಮ ವಾರ್ಡ್ ನಂಬರ್ ಇಪ್ಪತ್ತಲ್ಲಿ ಹೈದರಿ ನಗರದಲ್ಲಿ ಆ ಮಕ್ಕಳ ಒಂದು ಆಶೀರ್ವಾದ, ಆ ಮಕ್ಕಳ ತಂದೆ ತಾಯಿ ಆಶೀರ್ವಾದ ಈ ಒಂದು ದಾನಿಗಳಿಗೆ ಎಲ್ರಿಗೂ ಆ ಭಗವಂತನ ಆಶೀರ್ವಾದ ಸದಾ ಇರ್ಲಿ ಅಂತ ನಾನು ಮತ್ತೊಮ್ಮೆ ಕೇಳ್ತಾ ಈ ನನ್ನ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಗೆಲ್ರಿಗೂ ಕೂಡ ವಂದಿಸುತ್ತಾ ಈ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
मुअज़्ज़िज़ हाज़रीन, अस्सलामु अलैकुम रहमतुल्लाहि व बरकातुहू। मैं मीर मुअल्लिम, सदर मुअल्लिम, सरकारी क्रिया प्राथमिक शाले यानी कि सरकारी government Urdu lower primary school Azizia मस्जिद हैदरी नगर मुलबागल की जानिब से जो आज का यहाँ पर एक बहुत ही अच्छा प्रोग्राम यानी कि जो बच्चों की तालीमी एतबार से जो भी अपनी तालीमी एतबार में यानी कि तालीम में इस्तेमाल होने वाले जो जैसे कि पेन पेंसिल वगैरह जो तमाम चीज़ें यानी कि यहाँ पर हमारे कर्नाटका रक्षणा वेदिके की जानिब से और हमारी सीजे और ईडी टीम हैदरी नगर मुलबागल की जानिब से आज हमारी स्कूल में यानी कि मैं एक हेड मीर मुअल्लिम होने के नाते मैं आज यहाँ पर जो एक प्रोग्राम बहुत ही अच्छा प्रोग्राम यहाँ पर इनकाद किया गया। मैं मैं तमाम का तहे दिल से मेरे हमारी स्टाफ से और एस डी एम सी से की तरफ से और मेरी तरफ से और तमाम की जानिब से मैं तमाम का यहाँ पर मैं शुक्रिया अदा करते हुए और उनको आने वाले दिनों में और भी ऐसे प्रोग्राम जैसे कि रक्षणा वेदिके, कर्नाटक रक्षणा वेदिके मुलबागल की जानिब से यहाँ पर रखा गया है। मैं फिर से एक बार उनका शुक्रिया अदा करते हुए मैं अपनी जगह लेता हूँ। जय हिंद, जय कर्नाटक।